Okay, ಇವಾಗ ನಾವು MNT ಮನೆಯಿಂದ ಬಂದಿದ್ವಿ ಬೆಳಿಗ್ಗೆ ಇವತ್ತು. ಮದುವೆ ಎಲ್ಲ ಆದಮೇಲೆ ಇವತ್ತು ಬೆಳಿಗ್ಗೆ ಬಂದಿದ್ವಿ, ನಿನ್ನೆ ನೈಟ್ ನಿಂತು. ಇವಾಗ ಇಲ್ಲಿಂದ ಮತ್ತೆ MNT ಇವತ್ತು ಮನೆಗೆ ಹೋಗ್ತಾ ಇದ್ದೀವಿ. ಈಗ ಇಲ್ಲಿದ್ದ ಕೆಲಸ ನೋಡಲಿಕ್ಕೆ ಬಂದಿದ್ವಿ. ಹೋಗುವಾಗ ಸ್ವಲ್ಪ ಕಸ್ಟರ್ಡ್ ಎಲ್ಲ, ಕಸ್ಟರ್ಡ್ ಅಲ್ಲ ಅದು ಜೆಲ್ಲಿದು ನಾನು ಅವತ್ತು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು, ಎಲ್ರಿಗೂ ಇಷ್ಟ ಆಗಿತ್ತು ಇಲ್ಲಿ ಮನೆಯಲ್ಲಿ. ಹಾಗೆ ನಾನು ಅದನ್ನು ಮತ್ತೊಮ್ಮೆ ಮಾಡಿದ್ದೀನಿ ಅಲ್ಲಿ ತಗೊಂಡೋಗ್ಲಿಕ್ಕೆ. ಹಾಗೂ ಅದರೊಂದಿಗೆ ನಾನು ಇದು ಕೂಡ ಎಂತ ಅಲ್ಲಿ ಹೋಗಿ ಇವತ್ತು ಹುಡುಗಿ ಬರ್ತಾ ಇದ್ದಾರೆ ಮನೆಗೆ, ಕ್ಲೆವಿಟಾ ಗಂಡನೊಂದಿಗೆ. ಹಾಗೆ ಸಿಪ್ರಿ ಅಂಕಲ್ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ಬರುವಾಗ ನಾವಲ್ಲಿ ಇರಬೇಕು, 5:30ಗೆ ಏನೋ ರೀಚ್ ಆಗ್ಬೋದು ಅವರು. ಹಾಗೆ ಹೋಗೋಣ ಅಂತ ಹೇಳಿ ಈಗ ಹೊರಟಿದ್ದೇವೆ. ಮತ್ತು ಸಂಜೆ ಅಲ್ಲಿ ಅಡಿಗೆ ಎಲ್ಲ ಮಾಡಿ ನಾವು ಇವತ್ತು ಅಲ್ಲೇ ಇರೋದು. ಹಾಗೆ ತೋರಿಸ್ತೀನಿ ನಿಮಗೆ ಒಂದೊಂದೇ. ಇದು ಜೆಲ್ಲಿ ಈಗ ಮಾಡಿದ್ದು, ಎರಡು ಫ್ಲೇವರಲ್ಲಿ ಮಾಡಿದ್ದೀನಿ ಜೆಲ್ಲಿಯನ್ನು. ಇದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇದಕ್ಕೆ ಮತ್ತೆ ಫ್ರೆಶ್ ಕ್ರೀಮು, ಮಿಠಾಯಿ ಮೀಟ್ ಮತ್ತು ಸ್ವಲ್ಪ ಪೈನಾಪಲ್ ಅಥವಾ ಆ್ಯಪಲ್ ಯಾವುದಾದ್ರು ಕಟ್ ಮಾಡಿ ಹಾಕ್ಬೋದು, ಚೆನ್ನಾಗಾಗುತ್ತೆ. ಇದು ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ. ಅರ್ಜೆಂಟಲ್ಲಿ ನಿಮಗೆ ಮಾಡೋದಾದ್ರೆ ಅದು ಮಾಡ್ಬೋದು, ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ಇದು MNT ಮನೆಯಲ್ಲಿ ಇದ್ದೀವಿ ನಾವು, ಟೀ ಆಗ್ತಾ ಉಂಟು ಸಂಜೆಗೆ. ಹಾಗೂ ಎಲ್ಲರೂ ಬಿಸಿ ಅಡಿಗೆ ಮಾಡೋದ್ರಲ್ಲಿ ಪಟ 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 ಅಂತ ಹೇಳಿ ಚಿಕನ್ ಫ್ರೈ, ಸಾಂಬಾರು ಹಾಗೂ ಚಿಕನ್ ಅಷ್ಟು ಮಾಡ್ಲಿಕ್ಕೆ ಉಂಟು. ಮತ್ತೆ ಟೀ ಕುಡಿದು ಎಲ್ಲ ಕೆಲಸ ಸ್ಟಾರ್ಟ್.
ಹಳಬ ಸೋರೈಲೋ ಕಳ ಬಂದ. ನಾವೆಲ್ಲ ಇಲ್ಲಿ ಕೆಲಸ ಮಾಡ್ತಿದ್ವಿ, ಇವನು ಆಟ ಆಡ್ಲಿಕ್ಕೆ ಹೋಗಿದ್ದಾನೆ.
ಯಾರು
ಆಟ ಆಡ್ಲಿಕ್ಕೆ?
ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದಾನೆ.
ನೋಡಿ, ಒಂದಿದಿಲ್ಲ ಇವನಿಗೆ. ಶರಮ್ ನಾಮ್ ಕಿ ಚೀಸ್ ಬಿ ಹೇ. ಈಗ ತಿಂತಾನೆ ಒಳ್ಳೆ, ಅದೇ ಕೆಲಸ ಒಂದು ನೋಡಿ.
ಇದು ನಾನು ಇವಾಗ ಮಾಡ್ತಾ ಇರೋದು ತುಂಬ ಈಸಿ ರೆಸಿಪಿ. ಅಂದರೆ ಮೊಸರು, chilli powder, ginger garlic paste, garam masala, fried methi powder, jeera, ಕೊತ್ತಂಬರಿ ಪೌಡರ್ ಹಾಗೂ ಫ್ರೈಡ್ ಆನಿಯನ್ ಮತ್ತು ಕರಿ ಲೀವ್ಸ್, ಇದನ್ನೆಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಸ್ವಲ್ಪ ಆಯಿಲ್ ಹಾಗೂ ಉಪ್ಪನ್ನು ಕೂಡ ಹಾಕಿ ನೆನಪಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಡೋದು. ಆಮೇಲೆ ಪಾತ್ರೆಯಲ್ಲಿ ಸ್ವಲ್ಪ ಒಗ್ಗರಣೆ ಕೊಟ್ಟು ಬೇಯಿಸಲಿಕ್ಕೆ ಹಾಕಿದರೆ ಆಯಿತು. ಅದು ನೆಕ್ಸ್ಟ್ ತೋರಿಸ್ತೀನಿ ನಾನು.
ನಮ್ಮ ಕ್ಲಾರಣ್ಣ ನೋಡಿ ಎಷ್ಟು ಕೆಲಸ ಮಾಡ್ತಾನೆ ಪಾಪ, ಎಷ್ಟು
ಕೆಲಸ ಯಾರು
ಈಗ ಎಂತ ಆಟ ಆಡ್ಲಿಕ್ಕೆ ಹೋಗಿದ್ರೆ ಕೂಡ ಕೆಲಸ ಮಾಡ್ತಾನೆ ಅಂತ ಹೇಳಿ ಕೇಳಿದ್ದಾನೆ.
ಇಲ್ಲ, ನಿಜವಾಗ್ಲೂ
ನಿಜವಾಗ್ಲೂ ಹೇಳಿದ್ದಾನೆ.
ಇಲ್ಲ ಇಲ್ಲ, ಕೆಲಸ
<laughs>
ಇದೆಲ್ಲ ನೋಡಿ, ನಿಮಗೆ ಕಳಿಸ್ತೇನೆ ನಾನು ಕೆಲಸ ಹೇಗೆ ಮಾಡೋದಂತ. ಇದನ್ನು ಹೀಗೆ ಹೀಗೆ ತೆಗಿಬೇಕು, ಈಗ ರಪಕ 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 ಕಟ್ ಮಾಡಬೇಕು.
ಇದು ಹೇಳುದು ಕೆಲಸ. ಇವ್ರು ನೋಡಿ ಎಷ್ಟು ಕೆಲಸ ಮಾಡ್ತಾರೆ ಪಾಪ, ಬೆಳಗಿಂದ ಕೆಲಸ ಮಾಡ್ತಿದ್ದಾರೆ.
ಚಂದ ಮಾಡಿ ಒಳಗಿಂದ ಎಲ್ಲ.
ಒಳಗಿಂದೆಲ್ಲ ಹೀಗೆ ಹೀಗೆ ಮಾಡ್ಬೇಕು.
ಎಲ್ಲ ಹೋಗಬೇಕು.
ಇದೆಂತ ಕೆಲಸ? ಇದಕ್ಕೆ ಕೆಲಸ ಹೇಳ್ತಾರ?
ಹೇಳ್ತಾರೆ, ನಾ ಹೇಳ್ತೇನೆ.
ಇದು ಕೂಡ ನಿಂಗೆ ಆಟ ಆಡೋದೆ.
ನನ್ನ ಪಾತ್ರೆ ಹೇಗೆ ಜಿಗ್ಗಾಯ್ತು.
ನೋಡಿ ಎಷ್ಟು ಜಿಗ್ಗಾಯ್ತು ನೋಡಿ. ಇದೆಲ್ಲಿ ಉಂಟು ಶೈನ್? ಎಂತದ?
ವಿಮ್ ಲಿಕ್ವಿಡ್ ಇಂದ ಇಷ್ಟು ಚಂದ ಆಯ್ತು. Vim liquid, Power of Vim.
power of Vim. ಇಲ್ಲ ಇಲ್ಲ, ಪಾಪ ಕೆಲಸ ಮಾಡ್ತಾನೆ ಇವನು.
ಧನ್ಯವಾದಗಳು.
ಕೆಲಸ ಮಾಡ್ತಾನೆ ಇವನು.
ನನ್ನ ಪಾತ್ರೆಗಳು ಜಿಗ್ಗಾಗಿ.
ನಾನು ಸುಮ್ಮನೆ ಹೇಳುದಲ್ಲ, ಸತ್ಯ ಹೇಳುದು. ಕೆಲಸ ಮಾಡ್ತಾನೆ, ಆಟ ಆಡ್ಲಿಕ್ಕೆ ಹೋಗುದು, ನಮ್ಮನ್ನು ಬಿಟ್ಟು ಹೋಗುದು, ಕೆಲಸ ಮಾಡುದು ತುಂಬಾ, ನಮ್ಮನ್ನು ಸುಮ್ಮನೆ.
ಹೌದು,
ಚಾಚಿ ಆಯ್ತಪ್ಪ ಅದಕ್ಕೆ.
ಓಕೆ, ಹುಡುಗಿ ಹಾಗೂ ಹುಡುಗ ಬಂದ್ರು ಇವಾಗ, ಕ್ಲೆವಿಟ ಹಾಗೂ ಜಾಯ್. Welcome. Welcome.
ಪಾಪ ನೋಡಿ ಕೆಲಸ ಮಾಡುದು ಅಲ್ಲ, ಒಂದು ಒಂದು ಆಟ ಆಡ್ಲಿಕ್ಕೆ ಹೋಗಿದ್ದಕ್ಕೆ ಎಷ್ಟು ಕೆಲಸ ಮಾಡ್ತಾನೆ ನೋಡಿ. ಅದೆಲ್ಲ ಕವರ್ ಮಾಡ್ಬೇಕಲ್ಲ ಇವನು.
ಹುಡುಗ ಹುಡುಗಿಗೆ ನಾವು ಸ್ವಲ್ಪ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಸ್ವಲ್ಪ ಪ್ರೈವೇಸಿ ಕೊಟ್ವಿ. ಹಾಗೂ ಇಲ್ಲಿ ಇವಾಗ ಟಿಕ್ಕಕ್ಕೆ ರೆಡಿ ಆಗ್ತಾ ಉಂಟು, ಅದಕ್ಕೆ ಮಸಾಲ ಹಾಕ್ತಾ ಇದ್ದಾರೆ.
ನಾವು ಗ್ರಿಲ್ ಮಾಡಲಿಕ್ಕೆ ಅಂತ ಇಲ್ಲಿ ಇದು ತಂದಿದ್ದೇವೆ ಕಲ್ಲಿದ್ದಲು. ಈಗ ಮತ್ತೆ ಇದು ಹೊತ್ತಿಸ್ಲಿಕ್ಕೆ ಲೈಟರ್ ತರಲಿಕ್ಕೆ ಹೋಗ್ತವರು ಬರಲೇ ಇಲ್ಲ. ಯಾವಾಗ ಬರ್ತಾರ? ಕಾದು ಕಾದು ಸಾಕಾಗಿದೆ. ಒಂದೊಂದು ಕೇಳಬೇಕು. ಈಗ ಒಬ್ಬೊಬ್ಬರು ಬರ್ತಾ ಇದ್ದಾರೆ. ಸ್ಟೈಲ್ ಮಾಡ್ಲಿಕ್ಕೆ ಮಾತ್ರ ಅವನು ವೇಸ್ಟ್.
ಆಯ್ತಾ ಆಯ್ತಾ, ಬೇಗ ಬೇಗ.
ಇಷ್ಟೇ ಮಾಡ್ಲಿಕ್ಕೆ ಹೋಗು. ಲೈಟರ್ ಇಲ್ಲಿ ಅವನ ಹತ್ರ ಕೇಳ ಹೋಗು.
ಲೈಟರ್ಗೆ
ಮತ್ತೆ ಯಾವುದರಲ್ಲಿ ಹೊತ್ತಿಸ್ತೀಯಾ?
ಹೊತ್ತಿಸ್ಬೇಕಾ ನೋಡು.
ಡ್ರಾಮಾ ಮಾಡಿದ್ದು.
ಹೊತ್ತಿಸ್.
ರಾಯ್ ಇಲ್ಲಿ ಬಾಸ್ ರಾಯ್
ಓಡಿ ಹೋದದ್ ನೋಡು, ಓಡಿ ಹೋದದ್ ನೋಡು.
ಕಣ್ಣಾಕ ರಾಯ್.
ಕರ್ನಾಕರೆ ಯಾಕಲ್ರೆ ಕ್ಯಾಂಡಲ್ ಹಾಕಲ್ರೆ.
ಕ್ಯಾಂಡಲ್ ಹಾಕಲ್ರೆ.
ಮಂಗ ನಿಮ್ಗೆ ಇವರಿಗೆಲ್ಲ ನಾ ಕಲಿಸ್ಬೇಕು ಇಲ್ಲಿ.
ರಾವ್ರತೆ ಈಗ ವಿಡಿಯೋ ತಗೋಣ ಸ್ವಲ್ಪ ಆಯ್ತಾ?
ಆಯ್ತು ಬಾ.
ಎತ್ತಿಸ್ಬೇಕಾ?
ಒಂದು ಹೇರ್ ಡ್ರೈಯರ್ ತರ್ಲಿಕ್ಕೆ ಹೇಳಿದ್ದು, ಅದು ಕೂಡ ತರಲಿಲ್ಲ. ಒಂದು ಲೈಟ್ ತರ್ಲಿಕ್ಕೆ ಹೇಳಿ,
ನಂಗೆ ಕೇಳಿದ್ದು, ನೀವು ನಿಮ್ಗೆ ಹೇಳಿದ್ದು ತರ್ಲಿಕ್ಕೆ.
ಅದು ಕೂಡ ತರಲಿಲ್ಲ.
ಸುಮ್ಮನೆ ನಂಗೆ ಎಂತ ಇಲ್ಲ.
ಮತ್ತೆ ಅದೆಂತದ ಕಲ್ಲು, ಕಪ್ಪು ಕಲ್ಲು, ಕಪ್ಪು ಕಲ್ಲು ತರ್ಲಿಕ್ಕೆ ಹೇಳಿದ್ರು, ಚಾರ್ಕೋಲ್ ಅದು ಕೂಡ ತರಲಿಲ್ಲ.
ಮಂಗಳು ಚಾರ್ಕೋಲ್.
ಎಂತ ಮನುಷ್ಯರ.
ಟ್ಯಾಲೆಂಟ್ ನಾನು ಆಯ್ತಾ? ಅಲ್ಲಲ್ಲಿ ನಾನು ಗೊತ್ತಾಗಿ
ಬೆಂಕಿ ಬಿಟ್ಟು ಇದು ತಂದಿದೆ ಇಲ್ಲಿ. ವಾ,
ಇವತ್ತು ಬೆಂಕಿಯಲ್ಲಿ ನಮ್ದು, ಬೆಂಕಿಯಲ್ಲಿ ಸರಸ.
ಬೆಂಕಿಯಲ್ಲಿ ಆಟ.
ಇಲ್ಲ ಹಾಕೋಣ. ಸ್ವಲ್ಪ ಕೆಂಪಾಗ್ಲಿ. ಈಗ ಚಿಕನ್ ಹಾಕೋಣ ಸ್ವಲ್ಪ ಸ್ವಲ್ಪ. ಇಲ್ಲ ಕಾಣ್ತೇನೆ.
ಈಗ ಇವನು ಬಂದ ಬೆಂಕಿ ಹಾಕ್ಲಿಕ್ಕೆ. ಫೈನಲಿ ನಮಗೆ ಡ್ರೈಯರ್ ಸಿಕ್ತೀವಿ.
ಇದನ್ನು ಗೆಂಡನ್ನು ಹಾಕಿ ಸುಡಬೇಕು.
ಅರೆ ಸ್ಟೋರಿಗಲ್ಲ ರೇ.
ಓಕೆ, ನಮ್ದು ಇಲ್ಲಿ ಆಗ್ತಾ ಉಂಟು ಒಂದು, ಇನ್ನೊಂದು ಅಲ್ಲಿ ಆಗ್ತಾ ಉಂಟು. ಎರಡು ರಪ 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 ರಪ.
ಬಗೆ ಬಗೆ ಟೀಮ್ ಸಪ್ರೇಟ್ ಆಗಿದೆ.
ಬಗೆ ಬಗೆ.
ಒಂದು ಟೀಮ್ ಇಲ್ಲಿ, ಒಂದು ಟೀಮ್ ಅಲ್ಲಿ.
ಎಲ್ಲರೂ ಒಟ್ಟಿಗೆ ಹೋದ್ರೆ ಆಗುದಿಲ್ಲ ಅಲ್ಲ ಒಟ್ಟಿಗೆ, ಅದಕ್ಕೆ
ಹೌದು,
ಮೂರು ಟೀಮ್ ಉಂಟು, ಒಂದು ಒಳಗೆ ಉಂಟು.
ಒಂದು ಅಮ್ಮಂದು ಉಂಟು ಒಳಗೆ, ಅಮ್ಮಂದು ಸಾಂಬಾರ್ ಆಗ್ತಾ ಉಂಟು, ನಮ್ದು ಚಿಕನ್, ಅವರದ್ದು ಫ್ರೈ, ಹಾಗೆ ಮೂರು ಬಗೆ.
ಒಂದು ಕಿಚನ್. ಮೂರು ಬಗೆಯಲ್ಲಿ ನಾವು ಇದಾಗಿದೆ ಭಾಗ.
ಒಂದು ಸಲಾಡ್ ಮಾಡ್ಲಿಕ್ಕೆ ಉಂಟು.
ನಾವು ನಮ್ದೊಂದು ಸಲಾಡ್ ಉಂಟು, ಅವರದ್ದೊಂದು ಸಲಾಡ್ ಉಂಟು. ಗೊತ್ತಿಲ್ಲ ಅವರದ್ದು ಆಗುತ್ತಾ
ಅವಳು ಸಲಾಡ್ ಇಲ್ಲ ಅಂತ, ಅವಳು ಸಲಾಡ್ ಸುಮ್ಮನೆ.
ಮತ್ತೆ ಹೇಳುದು.
ಇಲ್ಲ ಇಲ್ಲ,
ಎಗ್ಸ್ ಪೈಲ ತಮ್ಮ.
ಒಂದು ಕೊಂಡೊಂದು
ಓಕೆ, ಕೊನೆಗೂ ಕ್ಲಾರು ಅಡಿಗೆ ರೂಮಿಗೆ ಬಂದ.
ಆವಾಗ ಬಂದಿದ್ದೇನೆ. ಅವ್ರು ಇನ್ನು ನೋಡಿದ್ರೆ ವಿಡಿಯೋ ಎಲ್ಲ ಹಾಕ್ತಾರೆ ಅವರು. ಅವಾಗ ಕಟ್ಟಿಂಗ್ ಎಲ್ಲ ಮಾಡಿ.
ಆವಾಗ ತಿನ್ಲಿಕ್ಕೆ ಬಂದದ್ದು ಅಷ್ಟೇ.
ಇಲ್ಲ ಇಲ್ಲ, ನಾನು ಕಟ್ಟಿಂಗ್ ಎಲ್ಲ ಮಾಡಿ ಕೊಟ್ಟಿದ್ದೇನೆ.
ಫಸ್ಟ್ ಬಂದು ಟೀ ತಗೊಳ್ತಾನೆ ಬಂದು ಕಳ್ಳ.
ಆಯ್ತು, ನನ್ನ ಕೆಲಸ ಆಯ್ತು.
ಫಸ್ಟ್ ಚಕ್ಕುಲಿ, ಮತ್ತೆ ಟೀ.
ಮತ್ತೆ ಎಂತ ಮಾಡಿದ್ಯಾ?
ಡ್ರೈಯರ್ ಹೋಗಿ ಡ್ರೈಯರ್ ತಗೊಂಡು ಬಂದೆ.
ಮತ್ತೆ ಬಿಸ್ಕೆಟ್
ಎಷ್ಟು ದೂರ ಇತ್ತು ಮಾರ್ವ.
ಎಷ್ಟು ದೂರ ಇತ್ತು?
ಎಷ್ಟು ದೂರ ಇತ್ತು?
ಮಂಗಳೂರು ತನಕ ಹೋದ್ಯಾ?
ಇಲ್ಲೇ 200 ಮೀಟರ್ಸ್.
ನಮಗಿಂತ ದೂರ ಬಂದ್ಯಾ?
ಪಾಪ ಅವರೊಂದು ಕೊಟ್ಟರು ಪಕ್ಕ.
ಅಲ್ಲ, ಯಾರು ಕೊಡುದಿಲ್ಲ ಮಾತ್ರ.
ಮಾಡೋದಿಲ್ಲ, ಪರವಾಗಿಲ್ಲ.
ಸೆಲೂನ್ ಅವರಾ?
ಇಲ್ಲ ಇಲ್ಲ, ಮೊನ್ನೆ
ಇಲ್ಲ ಇಲ್ಲ,
ಪಕ್ಕದ ಮನೆಯವರು.
ಡ್ಯಾನ್ಸ್ ಮಾಡಿದ್ರಲ್ಲ ಶೈನಾ ಅಂತ.
ಕೊಟ್ರಲ್ಲ, ಪರವಾಗಿಲ್ಲ. ಇನ್ನು ಅದನ್ನು ಬೆಂಕಿಯಲ್ಲೆಲ್ಲ ಹಾಕಿ ಹಾಳು ಮಾಡಬೇಡ. ಅದಕ್ಕೆ
ಅದು ನಾನು ಟ್ರೈ ಮಾಡ್ಲಿಕ್ಕೆ ತಂದದ್ದು. ಈ ಜನ ಒಂದು
ಅದು ಒಳ್ಳೆ ಅಲ್ಲಿ ಬುರ್ರ್ ಬುರ್ರ್ ಬರುತ್ತೆ ಅಲ್ಲಿ.
ಇಲ್ಲ ಇಲ್ಲ, ಅದು ನಾನು ಜಪಾನವಾಗಿ ತರ್ತೇನೆ, ಪ್ರಾಬ್ಲಮ್ ಇಲ್ಲ.
ಜಪಾನಿಂದ.
ಇವನೊಂದು ಓಪನ್ ಮಾಡೋದಿಲ್ಲ ಆಂಟಿ.
ಹೌದು, ಆಂಟಿ ಓಡೋದು ಬಂದಿಲ್ಲ ಆಂಟಿ.
ಕೊಡೋದು ಆಗಲಿಂದ ಹೇಳ್ತಾ ಇದ್ದೀವಿ ಆಂಟಿ, ಓಪನ್ ಮಾಡು, ನಮಗೆ ಇದಾಗುತ್ತೆ
ಅವನೇ ನಾನಲ್ಲ.
ಏ
ಇದು ಸರ್ಫಿನ ಹುಡಿ ತಗೊಂಡೋಗಿ ಹೇಳು, ಉಪ್ಪು ಇದಲ್ವಾ ಹಾಕಿದ್ವಿ ಅಂತ ಹೇಳು ಆಯ್ತಾ?
ಹಾ ಆಂಟಿ ಉಪ್ಪಿದಲ್ವಾ?
ಏ, ಇದು ಸರ್ಫ್ ರೀ.
ನಾವು ಹಾಕಿದ್ದೀವಿ. ಸತ್ಯ ಅಲ್ಲ, ಸತ್ಯ ಸತ್ಯ ಸತ್ಯ.
ಹೊಗೆ ಹತ್ರ ಏ ಅಲ್ಲ, ನಿಂಗೆ ಇದು ಗೊತ್ತಾಗುದಿಲ್ಲ ಎಂತದೆ. ಅದು ಸಹ ಅವರಿಗೆ ಇಷ್ಟು ರೆಸಿಪಿ ಎಲ್ಲ ಮಾಡ್ತಾರೆ, ನಮ್ಗೆ ಮಂಗ ಮಾಡುದು ಎಂತ?
ನಂಗೆ ಗೊತ್ತಿಲ್ಲ, ಅಮ್ಮ ಕೇಳಿ ಕೇಳಿದ್ದು.
ಸರ್ಪಾದರೆ ಸರ್ಪಾದರೆ ಮತ್ತೆ ಬಟ್ಟೆ ಹಾಕಿದರೆ ಆಯ್ತು ಅದರಲ್ಲಿ.
ಫೆರ್ಮೈ ಬಂದು ನಂಗೆ ಮಂಗ ಮಾಡುದ? ನರ
ಅಲ್ಲ, ಬಂಡೆ ಹಾಕಿದ್ರೆ ಆಯ್ತು.
ಅದು ಅಷ್ಟೇ.
ಅಲ್ಲ, ಅನ್ಕಿಟ್ಟೆಲ್ಲ ಒಳ್ಳೆ ತೊಳೆದು ಹೋಗುತ್ತೆ ತಿಂದ್ರೆ.
ನೀವು ಫಸ್ಟ್ ತಿನ್ನಿ, ನೀವು ಫಸ್ಟ್ ತಿನ್ನಿ, ತೊಳೆದ್ರೆ ಮತ್ತೆ ನಾವು ತಿಂತೇವೆ.
ಕರಳು ಕರಳು. ಹಾ ತಗೊಂಡ್ಬಿಡು.
ಅವ್ರು ತಿಂತಿದ್ದೀರಾ ಒಳ್ಳೆಯಾಗಿ?
ಏ ನಂಗೆ ಮಾಸ್, ನಂಗೆ ಮಾಸ್
ನಂಗೆ ಮಾತ್ರ ಮತ್ತೆ ಕೊಡ.
ಅಲ್ಲ, ಫಸ್ಟ್ ಎಲ್ಲ ಸಿಕ್ಕಿದೆ ಮಾಡಿ.
ಅದು ಜಸ್ಟ್ ಟೇಸ್ಟಿಗೆ, ಅದು ಅರ್ಧ ಅರ್ಧ ಇದಿತ್ತು ಅಷ್ಟೇ.
ನಿಂಗೆ ಇಲ್ಲವಾ?
ನಂಗೆ ಆಗಿದ್ದು
ಯಾಕೆ ಏನಕ್ಕ
ನೀ ಹೊರಗೆದವನಲ್ಲ.
ಇವಾಗ
ಅಲ್ಲಪ್ಪ
ಅಲ್ಲ, ಅವಳು ಐಡ್ಲ ಅರ್ಧ ಮಾರ್ರೆ. ನಾನು ಏತ್ ಬೇಲೆ ಮಲ್ತೆ ಎಲ್ಲ ಹೋಗಿ ನಾನು ಡ್ರೈಯರ್ ತಗೊಂಡು
ಅಲ್ಲಪ್ಪ,
ಗೋಡೆ
ಬಂದಿದ್ದೇನೆ.
ಎಲ್ಲೋಗಿ ನಾನು ಸಹ ಬಂದಿದ್ದೆ.
ಏ
ನೋಡಿ ಅಂತ ಎಲ್ಲರೂ ತಿನ್ನುದಿಲ್ಲ.
ಎಂತ ಅಡ್ಡಿ ಸೇಮ್ ಬೋರೆದಾರೆ.
ಸಿಗ್ಲಿಲ್ಲವಾ ನಿಂಗೆ?
ಹೇಗಿದೆ? ಚೆನ್ನಾಗಾಗಿದೆ? ಸತ್ಯ ಅಲ್ಲ?
ಅದು ಯಾವುದು ಹೇಳ್ಬೇಕು ನಿಂಗೆ?
ಅದು ತೆಗೆದಿಡಣ ಹಾಗಾದ್ರೆ ಚಿಕನ್ ಮತ್ತೆ ಸಾಫ್ಟ್ ಆಗುತ್ತೆ ಇದ್ರೆ.
ಸಾಕು.
ಈಚೆ ಇಡ್ತೀರಾ?
ನೋಡಿ, ಕೆಲಸ ಅಲ್ಲ, ಇವನ್ ತಿನ್ನುದು ಮಾತ್ರ. ಕೆಲಸ ಕಲಿ ಹೆಸರಿಗೆ.
ಉಪ್ಪು ತಗೊಂಡ್ ಬಾ.
ಅವನ್ ತಿನ್ನುದು ನೋಡಿ, ತಿನ್ನುದು ನೋಡಿ.
ಕೇಕಾ? ನಾನೆನಿಸಿದ್ದು ಹೋಗು ಅಂತ. ಹೋಗ, ಉಪ್ಪು ತಗೊಂಡ್ ಬಾ.
ನೋಡಿ, ನಂಗೆ ಹೇಳ್ತಿದ್ದ ಅವಾಗಿಂದ, ಈಗ ನೋಡಿ ಕಳ್ಳ ಸಿಕ್ಕಿ ಬಿದ್ದ.
ಎಂತದ ಕೆಲಸ ಮಾಡುದು, ನಾನು ಕ್ಲೀನ್ ಮಾಡುದು, ಪ್ಲೇಟ್ ಕ್ಲೀನ್ ಮಾಡುದು.
ತಿನ್ನೋದೇ ಆಯ್ತು, ಒಂದು ಕೆಲಸ ಮಾಡೋದಿಲ್ಲ, ಒಂದು ಕೆಲಸ ಮಾಡೋದಿಲ್ಲ. ಹೌದಪ್ಪ, ಹೌದು, ಕ್ಲೀನ್ ಮಾಡೋದು. ಈಗ ಅಲ್ಲಿಂದ ಇಲ್ಲಿಂದ ಮೆಲ್ಲ ತೆಗೆದು ಸೀದಾ ಬಾಯಿಗೆ.
ಒಳ್ಳೆ ಉಂಟು.
ಈಗ ಈಗ ನೆಕ್ಕದು ನೋಡಿ.
ಒಳ್ಳೆ ಉಂಟಾ?
ಪುನಃ ನಂಗೆ ಹೇಳ್ತಾನೆ ಅವ.
ನಾನು ಇವನಿಗೆ ಪೈನಾಪಲ್ ಎಲ್ಲ ಕಟ್ ಮಾಡೋ ಸಣ್ಣ ಪೀಸ್ ಇದ್ರೆ ಸಹ ನಾನು ಇವನಿಗೆ ಕೊಡ್ತೀನಿ. ಇವನು ಸುಮ್ಮನೆ ಇವನು ಇಲ್ಲಿ ಕುತ್ಕೊಂಡು ಕರಿ ಮತ್ತೆ ಚಿಕನ್ ತಿಂದಿರ ಒಬ್ಬನೇ.
ಇದ್ರಲ್ಲಿ ಇದ್ದಿತ್ತು, ಸಾರಿತ್ತು, ಸಾರ್ ಮಾತ್ರ ಇತ್ತು, ಸಾರ್ ಮಾತ್ರ ಇತ್ತು.
ನಂಗೆ ಒಂದು ತಂದು ಕೊಡ್ಲಿ, ನಾನು ಅಲ್ಲಿದ್ದೆ. ಮತ್ತೆ ಇದೆಂತ, ಇದು ನಾನು ತಿನ್ನದ?
ಅದು ಅಲ್ಲ, ಅದು ಅಪ್ಪ ತಿಂದಿದ್ದು.
ಹಾ ಅಲ್ಲ,
ನಾನ್ ತಿನ್ನುವಾಗ ದೊಡ್ಡ ದೊಡ್ಡ ಹೇಳ್ತಿದ್ದ ಇವ.
ಹಾ ಅಂಕಾರಿ
ಇವರು ಕೂಡ ತಿಂದಿದ್ದಾರೆ ನನ್ನ ಜೊತೆ, ಇವರು ಕೂಡ ತಿಂದಿದ್ದಾರೆ ಅಲ್ಲಿ.
ಕ್ಯಾಮ್ರಾಮ್ಯಾನ್ ಹೇಳುದು ಮಾತ್ರ, ಎಲ್ಲ ತಿಂತ ಇದ್ದಾನೆ ಸುಮ್ಮನೆ ಹಿಂದೆ ಕೂತ್ಕೊಂಡು.
ಅವ್ರು ನಂಗೆ ಕೊಟ್ಟು ಬಿಟ್ಟಿದ್ದು.
ಹೌದು,
ಇವರು ಕೂಡ ಕೊಟ್ಟಿದ್ದು, ತಿಂದಿದ್ದು.
ಕೆಲಸ ಬರುವಾಗ ನಂಗೆ ವಿಡಿಯೋ ತೆಗಿಲಿಕ್ಕೆ ಉಂಟಂತ ಹೇಳ್ತಾರೆ.
ತಲೆಗೆ ಇಲ್ಲಿ ನೀರು
ನೀವು ಕಾಣೋದಿಲ್ಲ, ಸ್ವಲ್ಪ ಕೆಳಗೆ ಮಾಡ್ಬೇಕು.
ಈಗ ಮಾಡಿದೆ ನಾನು.
ನಾಳೆ ದೋಸೆ ಮಾಡೋಕ್ಕೆ ಎಲ್ಲರಿಗೂ ಬ್ರೇಕ್ಫಾಸ್ಟ್ಗೆ.
ಯಾವುದು ದೋಸೆ? ತುಪ್ಪ ದೋಸೆ, ಬೆಣ್ಣೆ ದೋಸೆ, ಉದ್ದಿನ ದೋಸೆ.
ಉದ್ದಿನ ದೋಸೆ ಯಾರು ಮಾಡೋದು ಬೆಳಿಗ್ಗೆ ನಾಳೆ ಎದ್ದು?
ಎದ್ದು ಮಾಡೋದು ನೋಡ್ಬೇಕು ಇವಾಗ.
ಯಾರು ಹೇಳ್ತಾರೆ ಅವರು.
ಎಮಿಲ್ಡ ಇದ್ದಾರೆ ಮತ್ತೆ
ಎಮ್ಮಿ ಆಂಟಿ, ಅವರೆಲ್ಲರಿಗೂ ಎಮ್ಮಿ ಆಂಟಿ ಆಗಿದ್ದಾರೆ.
ಇವನಿಗೆ ಎಬ್ಬಿಸಿ.
ನಾನು ಹೇಳ್ತೇನೆ, ನಾನು ಬೆಳಿಗ್ಗೆ 4-5 ಗಂಟೆಗೆ ಎದ್ದು
ಹಾ ನೋಡಿ.
ಹಾ, start.
ನಾಳೆ ನಿನಗೆ ದೋಸೆ ಮಾಡ್ಲಿಕ್ಕೆ.
ಇವನು ಆಟ ಆಡ್ಲಿಕ್ಕೆ ಹೋಗಿದ್ದಾನಲ್ಲ, ಅದ್ರದ್ದು ಪನಿಷ್ಮೆಂಟ್.
ನಾನು ಹೋಗಿದ್ದೆ 15 ನಿಮಿಷ ಆಟ ಆಡ್ಲಿಕ್ಕೆ ಅಷ್ಟೇ.
ಅಷ್ಟೇ.
ಅದನ್ನ
ಹೋಗಿ ಬೇಗ ಬಂದಿದ್ದ ನಾನು.
ಇವ ಪಾಪ.
ಕಾಲ್ ಮಾಡಿ
ನಂಗೆ ಕಾಲ್ ಕೇಳಿಲ್ಲ.
ಅವನು ಬರೀತಾ ಇದ್ದ, ಅವನಿಗೆ ಎಷ್ಟು ಬರೀಲಿಕ್ಕಿತ್ತು ಬರೀತಾ.
ಎಂತ ಬರೀತಾ ಇದ್ದ?
ನೋಡಿ ನೋಡಿ, ಇವರು ನೋಡಿ.
ಸಪೋರ್ಟ್ ಮಾಡೋದು ನೋಡಿ, ಸಪೋರ್ಟ್ ಮಾಡೋದು.
ಅದು ನಿಜ.
ತಮ್ಮನ ಮಗ ಅಲ್ಲ, ಅದಕ್ಕೆ.
ಇವಾಗ ಊಟಕ್ಕೆ ರೆಡಿ ಮಾಡೋದು. ಸಲಾಡ್ ಒಂದು ಲಾಸ್ಟಿಗೆ ಮಿಕ್ಸ್ ಮಾಡೋದಲ್ವಾ, ಯಾಕಂದ್ರೆ ಅದರದ್ದು ನೀರೆಲ್ಲ ಬಿಡುತ್ತೆ. ಹಾಗೆ ಈಗ ಮಿಕ್ಸ್ ಮಾಡೋದು ಅದನ್ನು. ಉಪ್ಪು. ನಮ್ದು ಯಾವಾಗಲೂ ಇಲ್ಲಿ ಬಂದರೆ ಊಟ ಮಾಡೋದು ನಾವು ಎಲ್ಲರಾದ್ಮೇಲೆ ಇಲ್ಲಿ ತಗೊಂಡು ಬಂದು ಊಟ ಮಾಡೋದು ಎಲ್ಲರೂ ಒಂದು
ಬಾಲ್ಕನಿಯಲ್ಲಿ.
ಎಲ್ಲ ಹುಡುಗರು ಮತ್ತೆ ಅವರಿಗೆಲ್ಲ ಊಟ ಕೊಡುದು.
ಒಟ್ಟಿಗೆ ಹುಡುಗರು ಮಾತ್ರ, ಇವರೊಬ್ರು ಮಾತ್ರ ಹುಡುಗಿರೋದು ಇಲ್ಲಿ.
ಅಲ್ಲ, ಕೆಲವು ಸತಿ.
ಕೆಲವು ಸತಿ ಅಲ್ಲ, ಯಾವಾಗ್ಲೂ.
ಕೆಲವು ಸತಿ ಅಂದ್ರೆ ಯಾವಾಗ್ಲೂ ಯಾವಾಗ್ಲೂ.
ಇಲ್ಲಿ ಬಾಯಿ ಇದ್ರೆ ಅಮ್ಮನಿಗೆ ಒಂದು ಕಂಪನಿ, ಇಲ್ಲ ಇದ್ರೆ ಯಾರಿಲ್ಲ.
ತಿಮ್ಮಿ ಇರ್ತಾಳೆ ಯಾವಾಗಲೂ, ಇಲ್ದ್ರೆ ನಮ್ದು ಸಪ್ರೇಟ್ ಯಾವಾಗಲೂ. ನಾನು ಈ ಹುಡುಗರೊಟ್ಟಿಗೆ ನಾನು ಒಬ್ಳೆ.
ಅಲ್ಲ, ಯಾರಿಲ್ಲ, ಯಾರು ಮತ್ತೆ ಯಾರಿದ್ದಾರೆ?
ಯಾವ ಯಾರಿಲ್ಲ, ಹೌದು, ನಾನು ಒಬ್ಳೆ ಇರೋದು. ನಾನು ಅವರೊಟ್ಟಿಗೆಲ್ಲ ಊಟ ಮಾಡೋದು, ಇವರೊಟ್ಟಿಗೆ.
ಆಂಟಿ ಇರ್ತಾರೆ ಕೆಲವು ಸತಿ.
ಅಜ್ಜಿ ಇದ್ರೆ ಅಜ್ಜಿ ಇರ್ತಾರೆ. ಬಾಯ್
ಬಾಯ್.
ಬಾಯ್.
ಹೋಗುದು ನಾವು. ಎಲ್ಲ ಖಾಲಿ ಆಯ್ತು ಮನೆ. ಇನ್ನು ಆಂಟಿ ಮತ್ತು ಕ್ಲೆವಿಟ ಮಾತ್ರ. ಅಂಕಲ್ ಎಷ್ಟೊತ್ತಿಗೆ ಬರ್ತಾರೆ? ಬಾಯ್
ಬಾಯ್ ಬಾಯ್ ಬಾಯ್
ಬಾಯ್ ರೇ ಪಜ್ಜು.